ಚನ್ನ ಬಸವನ ಜ್ಞಾನ ನೀ ನೋಡಿ ನಿಂತೆ. ಮಡಿವಾಳ ಮಾಚಯ್ಯನ ನೀ ಅಪ್ಪಿಕೊಂಡೆ, ಕಿನ್ನರಿ ಬ್ರಹ್ಮಯ್ಯನ ನೀ ಅಪ್ಪಿಕೊಂಡೆ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಆಯ್ದಕ್ಕಿ ಮಾರಯ್ಯನ ನೀ ಎಚ್ಚರಗೊಳಿಸಿದೆ, ಅಂಬಿಗರ ಚೌಡಯ್ಯನ ಕಂಡು ನೀ ಹೌದೆಂದೆ. ಮುಕ್ತಾಯಿ ಅಕ್ಕನ ದುಃಖವನ್ನು ಪರಿಹರಿಸಿದೆ, ಗೋರಕ್ಷನ ಗರ್ವವನ್ನು ನೀವೇ ಸಲುಹಿಸಲಿದೆ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವಾದಿ ಪ್ರಮತರನು ಮುನ್ನಡೆಸಿದ ಮಹಾದೇವಿ, ಮಹಾದೇವಿ ಅಕ್ಕನ್ಗೆ ಒಲಿದ ಆಧ್ಯಾತ್ಮಿಕ ವೀರ. ಸಿದ್ದರಾಮಯ್ಯನಿಗೆ ಸಿದ್ಧಿ ಸಲುಹಿದೆ ನೀನು, ಸಿದ್ದರಾಮಯ್ಯನಿಗೆ ಸಿದ್ಧಿ ಸಲುಹಿದೆ ನೀನು. ಸಕಲ ಶರಣ ಶರಣಯ್ಯರ ಹೃದಯ ಜಂಗಮ, ಸಕಲ ಶರಣ ಶರಣಯ್ಯರ ಹೃದಯ ಜಂಗಮ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವರಾಜ ಭಕ್ತ ಸ್ವರಪೂಜಾ ಜಯ ತುಮಾ ಕಾರಣಿಕ ಲಿಂಗ ಗಣತೇಜ ಬಸವ ಜಯತು ಮಹಾಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು. ಜೈ ಗುರು ಬಸವೇಶ ಮಹಾದೇವ. ಗುರು ಬಸವಣ್ಣನವರಿಗೆ ಶರಣ ಶರಣಾರ್ಥಿ. ಪಾದಾರ ಚೆನ್ನಯ್ಯ ಶರಣರಿಗೆ, ಲೋಹಾರ ಕಕ್ಕಯ್ಯ ಶರಣರಿಗೆ, ನೋಲಿಯ ಚಂದಯ್ಯ ಶರಣರಿಗೆ, ಎನ್ನಲಿ ಬ್ರಹ್ಮಯ್ಯನಿಗೆ, ವೈರಾಗ್ಯನಿಧಿ ಅಕ್ಕ ಮಹಾದೇವರಿವರಿಗೆ,
ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ.
ಚಿನ್ಮಯಿ ಜ್ಞಾನಿ ಚನ್ನ ಬಸವಣ್ಣನವರಿಗೆ, ಕನ್ಮಠ ಶಿವಯೋಗಿ ಶರಣರಿಗೆ, ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಜೈ ಗುರು ಬಸವೇಶ ಹರ ಹರ ಮಹಾದೇವ್.
ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ.
ಎಲ್ಲರೂ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ರೀ ಪುಷ್ಪಾರ್ಚನೆ ಮಾಡ್ಬೇಕ್ರಿ ಬಸವಣ್ಣವ್ರಿಗೆ ರೀ. ಸ್ವಲ್ಪ ಸ್ವಲ್ಪ ತಗೋರಿ, ಎಲ್ಲರಿಗೆ ಸಾಲ್ಬೇಕ್ರಿ ಸ್ವಲ್ಪ.